ನಮ್ಮ ಬಗ್ಗೆ ಮಾತಾಡ್ತಾರೆ, ಅವ್ರ ಪಾರ್ಟಿಲಿ ಏನೋ ಗೌರವ ಕೊಡ್ತಾರೆ ಅಂತೇಳಿ ಏನು ಬೇಕಾದ್ರೂ ಯಾರು ಬೇಕಾದ್ರೂ ಮಾತಾಡಲಿ. ಇದು ನಮ್ಮ ಧರ್ಮ, ನಮ್ಮ ಕರ್ಮ, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ನಂಬಿಕೆ. ಆಯ್ತಾ? ಗಂಗೆ ಆಗಲಿ, ಕಾವೇರಿ ಆಗಲಿ, ಕೃಷ್ಣ ಆಗಲಿ, ತುಂಗಭದ್ರ ಆಗಲಿ, ಅರ್ಕಾವತಿ ಆಗಲಿ, ವೃಷಭವತಿ ಆಗಲಿ, ಯಾರೂ ಯಾರ ಸೊತ್ತೇನಲ್ಲ. ಈ ನೀರಿಗೆ ಬಣ್ಣನೂ ಇಲ್ಲ, ಟೇಸ್ಟು ಇಲ್ಲ, ಆಕಾರನೂ ಇಲ್ಲ. ಎಲ್ಲರಿಗೂ ನೀರು ಬೇಕು. ಒಬ್ಬೊಬ್ಬರು ಅಶೋಕ ಅಂತ ಯಾಕೆ ಹೆಸರಿಟ್ಕೊಂಡಿದ್ದಾರೆ? ನಾನು ಕಲ್ಲು ಅಂತ ಇಟ್ಕೊಬೋದಾಯ್ತಲ್ಲ, ಕಲ್ಲು ರಾಮ ಅಂತ ಅವ್ರವ್ರು ಏನೇನೋ ಅವ್ರವ್ರದ್ದು ಮಾಡ್ತಾರೆ. ಸೊ ಯಾಕೆ ಅವ್ರಿಗೇನು ಹೆಚ್ಚು ಕಮ್ಮಿ ಆಗಿದೆ ಗೊತ್ತಿಲ್ಲ, ಪ್ರಾಬ್ಲಮ್ ಇರ್ಬೋದು.
ಸ್ವಲ್ಪ ಈ ಕಡೆ.
ನನ್ನ ವೈಯಕ್ತಿಕವಾದ ನಂಬಿಕೆ ಬಗ್ಗೆ
ಯಾರ ಬೈ ಕನ್ನಡ
ಮಾತಾಡೋಕ್ಕೆ ಯಾರಿಗೂ ಹಕ್ಕಿಲ್ಲ.
डाल डाल
ನನ್ನ ವೈಯಕ್ತಿಕವಾದಂಥ ನಂಬಿಕೆ, ನನ್ನ ಭಕ್ತಿ, ಯಾರ ಮೇಲೆ ಭಕ್ತಿನೋ ಏನು ಭಕ್ತಿನೋ ನನ್ಗೆ ಬಿಟ್ಟಿದ್ದು.
अभी तो कन्नड़ा भाई छोड़ो, टेंशन मत लो। डाल।
ಸರ್, ಅವ್ರ ಮನೇಲಿ ಆಗ್ತಿರುವಂಥ ಗಲಾಟೆಗಳು, ಆ ಫಜೀತಿಗಳನ್ನ ಮುಚ್ಚಿಟ್ಕೊಳ್ಳೋದಕ್ಕೆ ಈ ರೀತಿ ಪ್ರಯತ್ನಗಳಾಗ್ತಿದ್ಯಾ? ನಿಮ್ಮ ಹೆಸರು ತಗೊಳ್ಳೋದು
ಅದನ್ನೇ ಹೇಳ್ದೆ, ಅವ್ರಿಗೇನೋ ನಾನು ಹೇಳ್ದೆ ಒಂದೇ ಮಾತಲ್ಲ, ಅವ್ರಿಗೆ ಏನೇನು ಪ್ರಾಬ್ಲಮ್ ಇದೆಯೋ ನನಗೆ ಗೊತ್ತಿಲ್ಲ. ಏನೇನು ಪ್ರಾಬ್ಲಮ್ ಇದೆಯೋ ನನಗೆ ಗೊತ್ತಿಲ್ಲ. ಅವ್ರು ಟ್ವೀಟಾರು ಮಾಡಲಿ, ಭಾಷಣ ಮಾಡಲಿ, ಅವ್ರಿಗೆ ನಾನು ಉತ್ತರ ಕೊಡೋಕ್ಕೂ ನಂಗೆ ಇಷ್ಟ ಇಲ್ಲ.
ಇಂಗ್ಲೀಷ್ ಫಿಲ್ಮ್ ಅದಕ್ಕೆ ಹಾಕಿಲ್ಲ, ಪ್ರಣವ್.
ಅಲ್ಲ, ನಿಮ್ಮ ಹೆಸರು ತಗೊಳ್ಳೋದು ಸರ್, ಅವರ ಹುಳುಕನ್ನ ಮುಚ್ಚಿಟ್ಕೊಳ್ಳೋ.
ಅದನ್ನ ನನ್ನ ಹೆಸರು ತಗೊಂಡ್ರೆ ಅವ್ರಿಗೆ ಮಾರ್ಕೆಟ್. ಯಾರಿಗೇ ಆಗಲಿ ಅವ್ರಿಗೆ ನನ್ನ ಹೆಸರು ತಗೊಳ್ಳಿಲ್ಲ ಅಂದರೆ ಕೆಲವ್ರು ನಿದ್ರೆನೂ ಬರೋದಿಲ್ಲ, ಕೆಲವ್ರಿಗೆ ಶಕ್ತಿನೂ ಬರೋದಿಲ್ಲ, ಉತ್ಸಾಹನೂ ಬರೋದಿಲ್ಲ, ಹುಮ್ಮಸ್ಸು ಬರೋದಿಲ್ಲ. ಅದಕ್ಕೆ ನನ್ನ ಬಗ್ಗೆ ಎಲ್ಲ ಮಾತಾಡ್ತಾರೆ.
ಸರ್, ಕುಂಭಮೇಳಗೆ ತಾವು ಹೋಗ್ತಿದ್ದೀರಾ, ಅದ್ರ ಬಗ್ಗೆ
ಅದು ಬಿಡ್ರಿ, ನಾನು ಹೋಗ್ತೀನೋ ಬಿಡ್ತೀನೋ ನನ್ಗೆ ಬಿಟ್ಟಿದ್ದದು. It is my, ನನ್ನ ನಂಬಿಕೆ ಅದು. ನಾನು ಹೋಗ್ತೀನೋ ಬಿಡ್ತೀನೋ ನನ್ನ ವಿಚಾರ, ವೈಯಕ್ತಿಕವಾದ.
ಸಾರಿ ಸಾರಿ ಸಾರಿ.
ದಿನ ಆಯ್ತು ಪೂಜೆ ಮಾಡೋದು ನಂದೇ. ಹಣೆ ಕುಂಕುಮನೋ ವಿಭೂತಿನೋ ರುದ್ರಾಕ್ಷಿನೋ ಏನೋ ಹಾಕೊಳ್ಳೋದು ನಾನು. ಕೆಲವರು ಸೂಟು ಬೂಟ್ ಹಾಕೋತಾರೆ, ಕೆಲವರು ಪಂಚೆ ಹಾಕೋತಾರೆ, ಕೆಲವರು ಶರ್ಟ್ ಹಾಕೋತಾರೆ, ಕೆಲವರು ಜುಬ್ಬ ಹಾಕೋತಾರೆ, ಕೆಲವರು ಹಾಫ್ ಶರ್ಟ್ ಹಾಕೋತಾರೆ. ಒಬ್ಬೊಬ್ಬ ಅವ್ರ ಇಷ್ಟ ಬಂದಂಗೆ ಅವ್ರವ್ರು ಇರ್ತಾರೆ. ಅದಕ್ಕೆ ನಾನು ನಿಮ್ಮದೇ ಮಾಡೋಕ್ಕಾಗ್ತದೆ. ಈಗ ನೀವೇ ನೋಡಿ ಮೀಡಿಯಾಲಿ ಇಲ್ಲಿ ಒಂದು 25 ಜನ ಇದೆ, 25 ಬಣ್ಣ ಬಟ್ಟೆ ಹಾಕೋತಾರೆ. ಕೆಲವ್ರಿಗೆ ಕೆಂಪು ಇಷ್ಟ, ಕೆಲವ್ರಿಗೆ ಕಪ್ಪು ಇಷ್ಟ, ಕೆಲವ್ರಿಗೆ ನೀಲಿ ಇಷ್ಟ, ಅವ್ರಿಗೆ ಒಂದೊಂದು ಇಷ್ಟ.
ಅದು ಅವ್ರವ್ರ ನಂಬಿಕೆ ವಿಚಾರ ಸರ್. ಆದ್ರೆ ಖರ್ಗೆ ಅವರು ಆಡಿದ ಮಾತಿಗೆ ಈಗ
ಅವ್ರು ಯಾವುದೋ ಒಂದು ವಿಚಾರದಲ್ಲಿ ಅವ್ರು ಹೇಳಿದ್ದಾರೆ, ಅದಕ್ಕೆ ಯಾಕೆ ನೀವು ಎಲ್ಲರಿಗೂ ತಂದಿಕ್ಕಕ್ಕೆ ಏನಾರು ಮಾಡಿ ಇದ್ರಲ್ಲೇ ಬೆಳೆ ಬೇಯಿಸ್ಕೊಂಡು ಇದರಲ್ಲೇ TRP ನಡೆಸ್ತಾರೆ ಸರ್.
ಅಲ್ಲ ಅಲ್ಲ ಅಲ್ಲ, ನಾವು ಕೇಳಿದ್ದಿಲ್ಲ ಸರ್, ಅವ್ರು ಹೇಳಿದ್ದ ಬಿಜೆಪಿ ಹೇಳಿದ್ ನಾವು ಕೇಳ್ತಾ ಇರೋದು.
ಅವ್ರು ಮಾತಾಡ್ಲಿ ಬಿಡಿ, ಮಾತಾಡಿ ಪಾಪ ಅವ್ರ ಮಾರ್ಕೆಟಲ್ಲಿ.
ಎರಡನೇ ಏರ್ಪೋರ್ಟ್ ಬಗ್ಗೆ ಏನಾಯ್ತು ಸರ್? ಏರ್ಪೋರ್ಟ್ ವಿಚಾರ ಸರ್.
ಏನ್ ಹೇಳಿ?
ಎರಡನೇ ಏರ್ಪೋರ್ಟ್ ವಿಚಾರ ಏನ್ ಸರ್, ಎಲ್ಲಿವರೆಗೂ ಬಂತಂತ ಸರ್?
ಎರಡನೇ ಏರ್ಪೋರ್ಟ್ ವಿಚಾರ ನಮ್ಮ ಇಂಡಸ್ಟ್ರೀಸ್ ಮಿನಿಸ್ಟ್ರು ಅದೆಲ್ಲ ಕಂಪ್ಲೀಟ್, ಇನ್ಫ್ರಾಸ್ಟ್ರಕ್ಚರ್ ಮಿನಿಸ್ಟ್ರು ಎಲ್ಲ ಎಲ್ಲ ಕಡೆನೂ ನೋಡ್ತಾ ಇದ್ದಾರೆ.
ಹಾಂ, ಓಕೆ. ಕಮ್ಮಿ ಮಾಡ್ಕೊಮ್ಮ.
ಇನ್ನ ನನ್ನ ಹತ್ರ ಚೀಫ್ ಮಿನಿಸ್ಟರ್ ಹತ್ರ ಇನ್ನ ಫೈನಲೈಸೇಷನ್ ಮಾಡಿಲ್ಲ, ಚರ್ಚೆ ಮಾಡಿಲ್ಲ. ಪ್ರಿಲಿಮಿನರಿ ಮೀಟಿಂಗ್ ಆಗಿದೆ, ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ. ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟಿಂಗ್ ಎಲ್ಲ ಮುಗೀಲಿ, ಆಮೇಲೆ CM
दरवाजा ओपन करूंगा.
ಸರ್,
ನೀರಿನ ದರ ಸರ್, ನೀರಿನ ದರದ ಪ್ರಸ್ತಾವನೆ ಸಲ್ಲಿಕೆ ಆಗಿದೆ ಅಂತ ಸರ್. ಪ್ರಸ್ತಾವನೆ ಸಲ್ಲಿಕೆ ಆಗಿದೆ ಅಂತ ಯಾವಾಗ?
ಮಾಡಿದ್ದಾರೆ, ಚರ್ಚೆ ಮಾಡಬೇಕು. ನೆಕ್ಸ್ಟ್ ಕ್ಯಾಬಿನೆಟ್ ಅಷ್ಟು ಚರ್ಚೆ ಮಾಡ್ತಾರೆ.
ಸರ್, ರಾಜ್ಯ ಬಜೆಟ್ ವಿಚಾರ ಸರ್, ಬಜೆಟ್ನಲ್ಲಿ sir, sir budget.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.